ನೆಟ್ಟಿಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ. ಫಸ್ಟು ಪ್ರಶ್ನೆನ ಕರೆಕ್ಟಾಗಿ ಓದ್ಕೊಳ್ರಿ. ತಿಂಗಳ ಆರನೇ ದಿನವು ಅಂದ್ರೆ ಇದು ಆರನೇ ತಾರೀಕು, ಆರನೇ ದಿನ ಅಂದ್ರೆ ಮುಗೀತು. ಆರನೇ ದಿನ ಅಂದ್ರೆ ಆರನೇ ತಾರೀಕು ಅಂದ್ರೆ ಏನು? ಶುಕ್ರವಾರ ಆದ್ರೆ ಯಾವ ದಿನವು ತಿಂಗಳ ಹದಿನಾಲ್ಕನೇ ದಿನ ಆಗ್ತದೆ. ಇದು ನಾನು CALENDAR ಬಿಡಿಸಿ ತೋರಿಸೋದು ಆಮೇಲೆ ತೋರಿಸ್ತೇನೆ. ನಾ ಮೊದಲು CALENDAR ಬಿಡಿಸ್ಕೊಂಡು ಅದೆಲ್ಲ ಲೆಕ್ಕ ಮಾಡೋಷ್ಟು ಟೈಮ್ ಇಲ್ಲ, ಇರೋದೇ ಒಂದು ನಿಮಿಷ ಇರುತ್ತೆ ಒಂದು ಪ್ರಶ್ನೆಗೆ. ನಾನು ನಿಮಗೇನು ಹೇಳ್ಕೊಟ್ಟಿದ್ದೀನಿ, ಮುಂದಿನ ಶುಕ್ರವಾರ ಯಾವತ್ತು, ಎಷ್ಟು ಡೇಟು ಮುಂದಿನ ಶುಕ್ರವಾರ?
ಹದಿಮೂರು ಹದಿಮೂರು.
ಯಾಕೆ ಹದಿಮೂರು? ವಾರಕ್ಕೆ ಏಳು ದಿನ, ವಾರಕ್ಕೆ ಏಳು ದಿನ ಕೆಲಸ ಸೇರಿಸ್ತೀವಿ ನಾವು, ಕರೆಕ್ಟ್ ತಾನೆ?
ಹಾಂ ಸರ್.
ಈಗ ನಾವೆಲ್ಲಿದ್ದೀವಿ? ಆರನೇ ತಾರೀಕಲ್ಲಿ ಇದ್ದೀವಿ.
ಹಾಂ ಸರ್.
ಅದಾಗ ಏಳು ದಿನ ಸೇರಿಸು.
ಹದಿಮೂರು.
ಮುಂದಿನ ವಾರ ಯಾವ ವಾರ? ಶುಕ್ರವಾರ ಹದಿಮೂರು.
ಶುಕ್ರವಾರ.
ನಮಗೆ ಬೇಕಾಗಿರೋದು ಯಾವುದು?
ಹದಿನಾಲ್ಕು.
ಹಂಗಾರೆ ನಮ್ಗೆ ವಾರ ಯಾವುದು?
ಶನಿವಾರ.
ಶನಿವಾರ. ಇಷ್ಟೇ. ಇದನ್ನ CALENDAR ಹಾಕೊಂಡು ಕುತ್ಕೊಂಡು ಏನಿಲ್ಲ. ಇವತ್ತು ನಿಮ್ಮ ಮನೆಗೆ ಹೋಗಿ ನೋಡ್ರಿ, ಹದಿನಾಲ್ಕನೇ ತಾರೀಕು ಶನಿವಾರ ಇರ್ತದೆ. ಹದಿನಾಲ್ಕನೇ ತಾರೀಕು ಶನಿವಾರ ಇರ್ತದ CALENDAR?
ಇಲ್ಲ ಸರ್.
ಯಾಕೆ
ಸರ್, ಆರನೇ ತಾರೀಕು ಯಾವ ತಿಂಗಳು ಯಾವ ವಾರ ಇರುತ್ತೆ ಆ ವಾರ ಇರುತ್ತೆ.
ನೋಡ್ರಿ ಅವ್ನ ಪಾಯಿಂಟ್ ಇದೆ. ಅವ್ನು ಏನ್ ಯೋಚನೆ ಮಾಡ್ತಾನೆ, ಒಬ್ರಾದ್ರೂ ಯೋಚನೆ ಮಾಡ್ತೀರ ಆ ಥರ? ನಾವು ಜನವರಿ ಅಂತ ನಾನು ಇಲ್ಲಿ ಹೇಳೇ ಇಲ್ಲ. ಪ್ರಶ್ನೆ ಕೇಳಿದಾರೆ ಆ ಥರ, ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳ ಆರನೇ ತಾರೀಕು ಈ ದಿನ ಅಂತ ಇಲ್ಲ ತಾನೇ? ಮತ್ತೆ ಮನೆಗೆ ಹೋಗಿ CALENDAR ನೋಡ್ರಿ, ಸುಮ್ಮನೆ ಕುತ್ಕೊಂಡಿದ್ದೀರಿ. ಆರನೇ ತಾರೀಕು ಇವತ್ತಾದ್ರೆ ಏಳು ದಿನ ಸೇರಿಸ್ತೀವಿ, ಆವಾಗ ಆರು ಏಳು ಹದಿಮೂರು, ಹದಿಮೂರು ಶುಕ್ರವಾರ ಆಗುತ್ತೆ. ಇನ್ನೊಂದಿನ ಎಕ್ಸ್ಟ್ರಾ, ಯಾಕೆಂದ್ರೆ ನಮಗೆ ಹದಿನಾಲ್ಕನೇ ತಾರೀಕು ಯಾವ ದಿನ ಅಂತ ಗೊತ್ತಾಗಬೇಕು, ಶನಿವಾರ. ಇವತ್ತು ನೀವು ಮನೆಗೆ ಹೋಗಿ ನೋಡೋದು ನೋಡೋಣ, ಕರೆಕ್ಟಾ? ಒಂದನೇ ತಾರೀಕು ಬುಧವಾರ.
ಹಾಂ ಸರ್.
ಯಾವಾಗಿದು? ಎರಡ್ ಸಾವಿರದ ಇಪ್ಪತ್ತೈದು ಜನವರಿ, ಕರೆಕ್ಟ್ ಅಲ್ಲ? ಮನೆ CALENDAR ಇದೆ ತಾನೇ? ಹಾ, ಇವತ್ತೋಗಿ ನೋಡ್ರಿ, ನಾವು ಮಾಡಿರೋ ಲೆಕ್ಕ ಸರಿ ಇದೆ ಅಲ್ಲ ಅಂತ ಹೇಳಿ ಬರ್ಕೋಬಾರ್ದ.
ಹಾಂ ಸರ್.
ಆಮೇಲೆ ನೀನು ಸಿನಿಮಾ ನೋಡಕ್ ಹೋಗ್ತೀಯ, ಬರ್ಕೊಂಡಾಗ ನೋಡು, ಇಲ್ಲಿ ಹೇಳಿರೋ ಲೆಕ್ಕನೇ ತಲೆಗೆ ಹೋಗಿಲ್ಲ, ಅಲ್ಲಿ ಬರ್ಕೊಂಡು ಹೋಗ್ತೀಯ. ಇಪ್ಪತ್ತು ಇಪ್ಪತ್ತೈದು ಜನವರಿ ಒಂದನೇ ತಾರೀಕು ಬುಧವಾರ, ಇದೆಲ್ಲರ ಮನೇಲಿ CALENDAR ಇದೆ ಈಗ, ಕರೆಕ್ಟಾ? ಹದಿನಾಲ್ಕನೇ ತಾರೀಕು ಯಾವ್ದು ಬರುತ್ತೆ ಹೇಳ್ರಿ ನೋಡೋಣ. ಈಗ ಇಲ್ಲೇ ಲೆಕ್ಕ ಮಾಡಿದೇವಲ್ಲ, ಈಗ ಇದೇ ಇದೇ ಆಧಾರದ ಮೇಲೆ ಈ ತಿಂಗಳು. ಹ್ಮ್
ಮಂಗಳವಾರ ಸರ್.
ಯಾವ್ದು
ಮಂಗಳವಾರ.
ಹೆಂಗೆ ಮಂಗಳವಾರ?
ತಳಪುಡ ಇಲ್ಲದೆ ಹೇಳ್ಬಾರ್ದು, ಕ್ಯಾಲ್ಕುಲೇಷನ್ ಇರಬೇಕು, ಲೆಕ್ಕ ಇರಬೇಕು, ಕ್ಲಿಯರ್ ಇರಬೇಕು.
ಬುಧವಾರನೇ ಬರುತ್ತೆ.
ಹನ್ನೊಂದು ಗಂಟೆ ಬೆಲ್ ಹೊಡೆಯುತ್ತೆ ತಾನೆ, ಹಂಗೆ ಕ್ಲಾರಿಟಿ ಇರ್ಬೇಕು. ಹತ್ತು ಮುಕ್ಕಾಲಿಗೆ ಯಾರು ಹೊಡೆಯಲ್ಲ ಬೆಲ್. ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದು ಗಂಟೆ, ಹನ್ನೊಂದುವರೆ ಅಂದರೆ ಹನ್ನೊಂದುವರೆ, ಕರೆಕ್ಟ್ ತಾನೆ? ಹಂಗೆ ಲೆಕ್ಕ ಅಂದ್ರೆ ಹಂಗೆ ಕ್ಲಿಯರ್ ಇರ್ಬೇಕು.
ಬುಧವಾರನೇ ಬರುತ್ತೆ.
ಬುಧವಾರ ಸುಮ್ಮನೆ ಹಂಗೆ ಅಂತಕ್ಕಂತ ಮೇಲೆ ಹೇಳೋದು ಬೇಡ, ಲೆಕ್ಕ ಮಾಡೋಣ. ನೆಕ್ಸ್ಟ್ ಬುಧವಾರ ಯಾವ ದಿನ? ನೆಕ್ಸ್ಟ್ ಬುಧವಾರ ಎಷ್ಟು ಡೇಟು?
ಎಂಟು.
ಎಂಟಾ? ಹ್ಮ್ ಅದ್ರ ನೆಕ್ಸ್ಟ್ ಬುಧವಾರ ಎಷ್ಟನೇ ತಾರೀಕು? ಅದ್ರ ನೆಕ್ಸ್ಟ್ ಬುಧವಾರ ಎಷ್ಟನೇ ತಾರೀಕು? ಕಾಮಿಡಿ ಹೇಳ್ತಾ ಇದ್ದಾನೆ ಪಕ್ಕದಲ್ಲಿ, ನಗ್ತಾ ಇದೆಯಲ್ಲ, ಎಲ್ಲಿ ನೋಡ
ಹದಿನೈದು ಸರ್. ಸರ್ ಹದಿನೈದು ಸರ್, ಹದಿನೈದು
ಹೆಂಗೆ ಹದಿನೈದು
ಸರ್. ಏಳು ಪ್ಲಸ್ ಮಾಡ್ಕೋಬೇಕು ಸರ್ ಅದು.
ಕರೆಕ್ಟಾ? ಇಲ್ಲಿ ಪ್ಲಸ್ ಏಳು ಮಾಡಿದ್ರೆ ಎಂಟು ಬಂತು. ಯಾಕಂದ್ರೆ ನಾವು ಅದೇ ತರ ಲೆಕ್ಕ ಮಾಡಿರೋದು. ಆರನೇ ದಿನಕ್ಕೆ ಏಳು ದಿನ ಸೇರಿಸಿದ್ರೆ ಹದಿಮೂರು ಆಯ್ತು, ಹದಿಮೂರಕ್ಕೆ ಒಂದು ಸೇರಿಸಿದ್ರೆ ಹದಿನಾಲ್ಕು ಆಯ್ತು, ಶನಿವಾರ ಬಂತು. ಹಂಗೆ ಒಂದನೇ ತಾರೀಕಿಗೆ ನಾವು ಏಳು ದಿನ ಸೇರ್ತೀವಿ, ಯಾಕಂದ್ರೆ ವಾರಕ್ಕೆ ಏಳು ದಿನ, ವಾರಕ್ಕೆ ಏಳು ದಿನ ಇರೋದ್ರಿಂದ ನಮ್ದು ನೆಕ್ಸ್ಟ್ ಬುಧವಾರ ಏನಾಗುತ್ತೆ? ಎಂಟನೇ ತಾರೀಕು ಆಗುತ್ತೆ. ಅದರ ನೆಕ್ಸ್ಟ್ ಬುಧವಾರ ಎಷ್ಟಾಗುತ್ತೆ? ಪ್ಲಸ್ ಏಳು ಮಾಡಿದ್ರೆ ಹದಿನೈದು ಆಗುತ್ತೆ. ನಮಗೆ ಬೇಕಾಗಿರೋದೇನು?
ಹದಿನಾಲ್ಕು.
ಹಂಗಾರೆ ನಮ್ಮ ವಾರ ಯಾವುದು?
ಮಂಗಳವಾರ.
ಮಂಗಳವಾರ.
ಮಂಗಳವಾರ, ಕರೆಕ್ಟಾ? ಹ್ಮ್ ಇದನ್ನು ಹೋಗಿ ಇವತ್ತು CALENDAR ನೋಡಿ. ಅಂದ್ರೆ ಹದಿನಾಲ್ಕನೇ ತಾರೀಕು ಮಂಗಳವಾರ. ಕ್ಲಿಯರ್ ಆಯ್ತಾನ? ನೆಕ್ಸ್ಟ್ ನಿಮಗೆ ಏನೇ ಪ್ರಶ್ನೆ ಬಂದಾಗ ಈ ತರ ಲೆಕ್ಕ ಮಾಡ್ಕೋಬೇಕು. ಆರಕ್ಕೆ ಏಳು ಸೇರಿಸಿ ಇಲ್ಲಿ ಏನ್ ಬರುತ್ತೆ? ಆರೇ ಬರುತ್ತೆ ಅಂತಲ್ಲ, ಏನ್ ಬರ್ತದೆ? ಈ ತರ ಒಂದು ಬರ್ಬೋದು. ಒಂದಕ್ಕೆ ಏಳು ಸೇರಿಸಿ ಎಂಟಾಗುತ್ತೆ, ಎಂಟಕ್ಕೆ ಮತ್ತೆ ಏಳು ಸೇರಿಸಿ ಹದಿನೈದು ಆಗುತ್ತೆ. ನಮಗೆ ಬೇಕಾದ ಹದಿನಾಲ್ಕು, ಒಂದು ಮೈನಸ್ ಮಾಡಿ ಅಷ್ಟೇ. ಒಂದು ಮೈನಸ್ ಮಾಡಿದ್ರೆ ಬುಧವಾರ ಇದ್ದಿದ್ದು ಮಂಗಳವಾರ ಆಗುತ್ತೆ. ಕ್ಲಿಯರ್ ಆಯ್ತಾ? ಈ ತರ ಲೆಕ್ಕ ಮಾಡ್ಕೋಬೇಕು, ಅವೆಲ್ಲ ಗೊತ್ತಾಗೋದು. CALENDAR ತುಂಬಾ ಕನ್ಫ್ಯೂಷನ್ ಇದೆ, ನಾನು ನಿಮ್ಗೆ ಹೇಳ್ತೀನಿ ಆಮೇಲೆ ಏನು ಕನ್ಫ್ಯೂಷನ್ ಇರ್ತದೆ ಅಂತ. ಹ್ಮ್ ಬರ್ಕೊಡ್ರಿ.